ಪಾ ಬದುಕಿವುದಿಲ್ಲ.
ಜನ್ಮ ಇರ್ಲಿಪ್ಪ.
ನೀನ ಮಾಡ್ಲಿಯಪ್ಪ ಏನಕ್ಕೆ ನಾವಲ್ಲೋ ಯಪ್ಪ ಕೊಡ್ಕೊಲು.
ಏನಪ್ಪ ನಿಂದಪ್ಪ ಅದು? ಯಪ್ಪ, ನಾವಲ್ಲಿಪ್ಪ ಜೈಲಿ.
ನೀ ಜೈಲಿಗಾರ ಹೋಗು, ಏನಾರ ಮಾಡಿ ನೀನ ಮಾಡ್ಕೋಪ.
ಯಪ್ಪ, ನೀ ಮಾಡ್ಕೊಪ್ಪ ನಿಂದು.
ನಿನ್ನ ಸತ್ತನ ಅಲ್ಲೇ ಆಯ್ತಿಲ್ಲಪ್ಪ.
ಏನ ನಿಂದಪ್ಪ ಅದು?
ಬಸಂತ, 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 ಎಲ್ಲೋಗ್ಯಾರ? ಯಾರು ಕಾಣವಲ್ರಲ್ಲ, ಎಲ್ಲೋಗ್ಯಾರ ಬೇ ವಾಣಿ?
ಹೋಗ್ ಬರ್ರಿ ಮಾವಾರ, ಕುಂದ್ರಿ.
ಏನ್ ವಾರ ಮಾಡ್ತಿದ್ದಿನವ?
ಏನಿಲ್ಲ, ಒಳಗ್ ಕೆಲಸ ಇತ್ತಾಳ ಮಾಡತಿದ್ನೆ, ಕುಂದ್ರಿ.
ಎಲ್ಲೋಗ್ಯಾನ ಬಸಂತ?
ಇಲ್ಲೇ ಹೊಲಕ್ ಹೋಗಿ ಬರ್ತಾನಂತ ಹೋಗಿದಾನ, ಏನ ಕೆಲಸ ಐತಂತ ಬರ್ತಾನ ಈಗ.
ಹೌದು ಹೌದನ?
ಕುಂದ್ರಿ, ಚಾ ಮಾಡ್ಕೊಂಡ್ ಬರ್ತಾನ. ಹಾ.
ಏನ ಹೊಲಕ್ಕ ಎದಕ್ ಹೋಗ್ಯಾರವ?
ಹೊಲಕ್ಕ ಗೊಬ್ಬರ ಹಾಕೋದೈತ್ರಿ, ಅದಕ್ ಹೋಗಿದಾರ.
ಹೌದನ? ಏನ್ ಪೀಕ್ ಬಿಡುವ, ಗೊಬ್ಬರ ಹಾಕುಲ್ಲ ಪೀಕ ಬರೋಂಗಿಲ್ಲ ಈಗಿನ ಇದ್ರಾಗ ಗೊಬ್ಬರಕ್ ಹೊಂದ್ಕೊಂಡ್ಬಿಟ್ಟಾವು.
ಏನ್ ಮಾಡಕತ್ತೀಯಪ್ಪ ನನ್ನ ಮಗ?
ಏ ಮುದುಕಿ ಆರಾಮೈತಿ? ಆರಾಮದಿಯಾ?
ಹ್ಮ್.
ಆರಾಮದಿಯಾ?
ಆರಾಮದೇನಪ್ಪ, ಏನ್ ಆರಾಮ?
ಏನ್ ಬಾಳೆ ಬಿಡುವ ನಿಂದು, ನೋಡಾಕ ನನಗ ಆಗವಲ್ವ ಅವ್ವ. ಏನ್ ನಿಂದು ಎಲ್ಲಾ ಇದ್ದು ಇಲ್ಲಂಗಾತ್ ಬಾಳೆ ಇದು.
ಹೇಳಕ್
ಯಾ ದೇವ್ರವ
ಕಾಲು ಹೋಗ್ಯಾವ.
ಕಣ್ ಮುಚ್ಕೊಂಡು ಹೋದ್ರ ಸುಖಾರ ಇರ್ತೈತಿ.
ಅಪ್ಪ ಶಾಂತಕ್ಕ ಹೆಂಗದಾರ?
ಹಾ, ಅವ್ರೆಲ್ಲಾ ಆರಾಮದಾರ,
ಅಣ್ಣ?
ಅವನು ಆರಾಮದಾನ. ಅಲ್ಲೇ ಕುಂದ್ರ, ಇದ ಜುನ್ಗುಡ್ತೈತಿ, ತಂಪಾಕೈತಿ, ಆ ಕಡೆ ಕುಂದ್ರ.
ಹಂಗಾರ ಕುಂದ್ರದಿಲ್ಲ, ಅಲ್ಲೇ ಕುಂದ್ರಿ.
ಹಾ, ಅಲ್ಲೇ ಆ ಕಡೆ ಕುಂದ್ರ. ಏನ್ ಮುದುಕಿ ಬಾಳೆ ಮಾರಾಯ, ಎಲ್ಲ ಇದ್ದು ಇಲ್ಲಂಗ ಆತ್ ನೋಡ. ಅವಂಗೂ ವಜ್ಜ ಬಂತ ಬಾಳೆ, ಒಬ್ಬನ ಹೊಲ್ದಾನ ಹಾರೇನು ಮಾಡ್ಕೋಬೇಕು, ಎಲ್ಲಾ ಮಾಡ್ಕೋಬೇಕ, ಈ ಮುದುಕಿ ಜೋಪಾನ್ ಮಾಡ್ಬೇಕ. ಯಾ ಆದ್ರೂ ನೀನು ಗಟ್ಟಿ ಬಿಡುವ ಹೆಣ್ಮಗಳು.
ಏನ್ ಬಿಡ್ರಿ ಮಾವರ, ನಾಕ್ ಮಂದಿ ಹಂಗ್ ಮಾತಾಡ್ತಾರ, ನಾಕ್ ಮಂದಿ ಹಿಂಗ್ ಮಾತಾಡ್ತಾರ. ಮತ್ ನಾವ ತಿಳಿದವ್ರ ಎಲ್ಲಾ ಸಂಭಾಳ್ಸ್ಕೊಂಡ್ ಹೋಗ್ಬೇಕಲ್ಲ ಮತ್ತ. ಮತ್ತ ಇವ್ರಿಗೆ ಯಾವ್ದು ಈಗ ಅವ್ರಗ್ ಬಂದತ ಬಾಳಿ, ಮತ್ ನಮಗೂ ಬರುದಲ್ಲ ಅದ ಕಾಲ ಮುಂದ.
ಏ ಹೌದು, ಏ ನೀನು ಶಾಣೆ ಮಗಳ ಅಂತ ಹೇಳಿ ಬಾಳೆ ಮಾಡಾಕತ್ತೀವಿ ಇಲ್ಲಿ. ಮತ್ತೆ ಯಾವ ಕರ ಇದ್ರ ಬಿಟ್ಕೊಟ್ಟು ಓಡಿ ಹೋಗುಲಕ್ಕಿ.
ಅದಕ್ಕ ಮಾವರ, ಅದಕ್ಕ ತಿಳಿದ ನಾವು ನಮ್ಗೂ ಬರತೈತೆ ಅಂತ ಕಾಲ, ಅದಕ್ಕ ನಾವ ತಿಳ್ಕೊಂಡ್ ಹೊಂಟೀವಿ.
ಇರ್ಲಿ ಇರ್ಲಿ, ದೇವ್ರು ಒಳ್ಳೇದ್ ಮಾಡ್ತಾನ.
ಹಾ ಮಾವರ.
ಸೇವಾ ಮಾಡಿದ್ರ ದೇವ್ರ ಕಾಯ್ತಾನ.
ಹಾ. ಹಾ ಮಾವರ.
ಇರ್ಲಿ, ಬಾಳ ಶಾಣೆ ಮಗಳದಿದೆ, ಅಡ್ಡಿ ಇಲ್ಲ, ಬಾಳೆ ಚಲೋತ್ನೆ ಮಾಡ್ಕೊಂತ ಹೊಂಟಿ.
ಹ್ಮ್.
ಆ ಮುದುಕಿನ ಜೋಪಾನ ಮಾಡಿದ್ರ ಮತ್ತ ದೇವ್ರು ಅಂತೂ ಅನ್ನಕ್ ಕಡಿಮೆ ಇರಂಗಿಲ್ಲ. ನೀ ಏನ್ ಪುಣ್ಯ ಕೆಲ್ಸ ಮಾಡಾಕತ್ತಿ, ಎಣ್ಣೆ ಕೆಲ್ಸ ಏನ್ ಮಾಡಾಕತ್ತಿಲ್ಲ.
ಹೌದ್ ಮಾವರ. ಹಾ ಮಾವರ.
ಇರ್ಲಿ, ಹಿಂಗ ಮಾಡ್ಕೊಂತ ಹೋಗ.
ಹಾ ಮಾವರ. ಇಲ್ಲ, ಈ ಗುರು ಮಾಮಾರವ್ರ ಮಾಮಾರ್ ಹುಡ್ಕೊಂಡ್ ಬಂದಿದ್ರಾಳ ಅವ್ರ.
ಏನ್ರ?
ಅವ್ರು ಗುರು ಮಾವಾರ ಇವನ್ ಕೇಳ್ಕೊಂಡ್ ಬಂದಿದ್ರಾಳ, ಅದಕ್ಕ ಹೊಲಕ್ ಹೋಗ್ಯಾನು ಅಂತ ಹೇಳಿ ನಾನ. ನೀ ಕುಂದ್ರ ಶಾಂತ, ಚಾ ಹಾಕೊಂಡ್ ಬರ್ತಾನ ನಿನಗೂ.
ಒಟ್ಟ ಕಣ್ಣು ಕಿವಿ ಕೇಳಂಗಿಲ್ಲನು?
ಹಾ, ಕೇಳಂಗಿಲ್ರಿ ಮಾವರ.
ಏನು ಅವ್ವ, ಕಣ್ಣುನು ಕಾಣಂಗಿಲ್ಲನ?
ಅಷ್ಟ ಮನ್ ಬಂದ್ ಕಾಣ್ತಾವ ಮಾವರ.
ಕೇಳು.
ಇಲ್ಲ, ಅವ್ರ ಯಜಮಾನ್ರ ಹೊಲಕ್ ಹೋಗ್ಯಾರಂತ, ಅದಕ್ಕ ಹೇಳಾಕತ್ತಾಳಕ್ಕಿ ನಿನ್ ಕಿವಿ ಒಂದ್ ಕೇಳಂಗಿಲ್ಲ, ಜೋರಾಗಿ ನಿನಗ್ ಹೇಳ್ಬೇಕಂದ್ರ ಇನ್ನ ಇಡೀ ಊರಿಗೆ ಮೈಕ್ ಹಚ್ಚಿ ಹೇಳ್ಬೇಕಿನ್ನ. ಜುಣಗುಡ್ತೈತಿ ಸರಿ, ಜುಣು ಜುಣು ಅಂತೈತಿ ಅಲ್ಲೇ ಕುಂದ್ರ.
ಕರ್ಕೊಂಡ್ ಬರ್ತೇನೆ.
ಹಾ ಸರಿ. ಏನ್ವಾ ಇದು ಹೆಚ್ಚಿನ ಬಂತ್ ಬಿಡ ನಿನಗೂ. ಮುದ್ಕಿ ಕೂಡ ಗುದ್ದಾಡಿ ಗುದ್ದಾಡಿ ಸಾಕಾ ಹೋಗ್ತೈತಿ ನಿನ್ ಜಲಮ್ನು ಹಗಲೇನ್ ತಗಲಲ್ಲ.
ಏನ್ ಮಾವಾರ ನೋಡುದ್ರಿ ನಾವ, ಮತ್ತಾರ್ ನೋಡ್ತಾರು?
ಏನು ಊಟ ಆಟ ಮಾಡ್ತೇನೆ.
ಏನ್ ಮತ್ ಎಲ್ಲಾರು ಒಂದಿನ ಹಂಗ ಹೋಗುದ ಒದ್ದಾಡ್ಕೊಂತ. ನಾ ಇವತ್ ನಿನಗ ನಾಳೆ ನಮಗಾಗಿತ್ತ. ಈಗ ಒಟ್ ವಯಸ್ಸೈತಿ, ಒಟ್ ಮೆರ್ದಾಡ್ತೇವಿ. ನಿನ್ನಂಗ ಆದ್ಮೇಲೆ ನಮ್ದು ಹಂಗ ಅಲ್ಲ.
ಇದು ಮಾಡ್ತಿದ್ವಿ.
ಆದ್ರೂ ಚಲೋ ಮಗಳು ಕೂಡ್ಯಾಳ, ಏನ್ ನಡ್ದೈತಿ. ಅವನು ಬಾಳವಂತ ಕೂಡ್ಯಾನ, ಏನೋ ಒಟ್ಟ ತೂಕೊಂಡ್ ಹೊಂಟೈತಿ. ಶಿವ ಆಶೀರ್ವಾದ ಮಾಡ್ಲಿ ಅವ್ರಿಗೂ, ಚಲೋತ್ನ್ಯಾಗ ಇರ್ಲಿ. ಏನ್ ಬರ್ಬರ್ತ ವಯಸ್ಸಲ್ಲ, ಮತ್ತೇನ್ ಹಾಕೊಂಡ್ ಬೀಳುದ.
ಏನ್
ಇವ್ರದ್ದು ಏಮೋ ಮಸ್ತ್ ತಕೊಂಡ್ಬಂದಿದ್ದೆ.
ಹಾಕಿ ಕೊಟ್ಟಿದ್ದಿದೆ.
ಏ ಮಾಮ, ಇಲ್ಲೊಂದ್ ಮಾಲ್ ಐತೆ. ನಂದು ನಂದ ನೋಡಿನ.
ಎಲ್ಲಿ? ನಿಂದು ಯಾವ್ದು ಹೇಳ ಅದ?
ಇಲ್ಲಿ ತೋರ್ಸ್ತಾನ ಬಾ ಇಲ್ಲಿ ಮನಿ.
ನಂದ ಅದ, ನಿಂದು ಅಲ್ಲ, ಸುಮ್ರಿ ಎಲ್ಲ ನಂದ ಅಂದ್ರ ಏನ್?
ಏನ್ ನೀ ಏನ್ಲಾ ನೀ ಏನ್ರ ಏನ್ರ ಅಂದ್ರ ಏನ್ ಅಂತೀಯಲ್ಲ.
ಬಾ ಮರ ದಿನ ಒಂದು ನೀನ ನಂದಿ
ನಿಂದು ನಂದ, ನಿಂದು ನಂದ, ಏನದು ನಂದು ನಿಂದ, ನಂದಕ್ ನಿಂದ ಅಂತಾರ.
ಹುಡುಗಿ. ನಾನ್ ನೋಡೇನಿ ಹೇಳಾಕೆನ ಫಸ್ಟ್.
ಅಲ್ಲಿ ಮುಸ್ಕೊಂಡಿ ಹಂಗ ಮಾಡ್ಬೇಡ.
ನೀನು ಬಾಯನ್ ಪಕ್ಕ ಅನಸ್ತಾಳ ಆಕಿ.
ಅನಸ್ ಬಾ.
ಇದು ಮನಿಗೆ ಬಂದು ಬೇಕಿದು ನಾನ್ ನೋಡ್ತೇನೆ ತಡಿ.
ತಡಿ.
ನಾನು ನೋಡ್ತೇನೆ ಇಲ್ಲ.
ಶಾಂತ ನೋಡು.
ಸುಮ್ ಕುಂದ್ರ, ನಾ ಎಲ್ಲ ನೋಡ್ತೇನೆ.
ನೋಡು, ಶಾಂತ ಕಾಣುವನು.
ನಿಮಿಷ ಏನಿಲ್ಲ ಇಲ್ಲ ಇಲ್ಲ.
ಹಾ.
ಏನು ಕಾಣವಲ್ತು.
ನಿಂದಕ್ ನಾನು ನೋಡ್ತಾನೆ.
ನಿನ್ ಕಣ್ಣಿಗೆ ಏನ್ ಕಾಣ್ತೈತಿ?
ನಾನ್ ನೋಡ್ತಾನೆ, ನಂದಕ್ ನಾನು ಕಾಣ್ತತಿ. ಆ ಕಾಂತ. ನಿನಗೇನ್ ಕಾಣ್ಲಿಲ್ಲಲ್ಲ, ನನಗ್ ಕಾಂತ.
ಎಂತ ಕೊಂಡ್ಲಿ ನೀನು?
ನಂದಂತ ಏನಿಲ್ಲ.
ಹದ್ದಿನ ಕಣ್ಣ ಬಿಡ್ಲಿ ನಿಂದು.
ಮತ್ತೆ ಬಿಡಬಾರ್ದ, ನಿನಗೆ ಶಾಂತ ಕಾಣ್ತತಿ.
ಖರೆ ಅಂದ್ರಕಂತ. ಏ ಪಬ್ಜಿ ಏನಿಲ್ಲ ಇಲ್ಲ ಅಲ್ಲಿ.
ಕಾಣ್ತಿಲ್ಲ ನನ್ ಕಾಂತ.
ಇಲ್ಲ, ಕಂಡೇ ಇಲ್ಲ ನಿನಗೆ.
ಏ ಹುಚ್ಚಿ.
ನೋಡ.
ನಾನು
ನೋಡಲ್ಲಿ ಅಂದಾಗ.
ನೋಡು, ಎದುರಿಗೆ ಐತಿ.
ಏ, ಖರೆ ಅಂದ್ರ
ಹುಚ್ಚಿ ಶಾಂತ ಕಾಣ್ತೈತಿ.
ಏನಿಲ್ಲ ಇಲ್ಲ ಅಲ್ಲಿ. ಏ, ನಿನ್ ಕಣ್ಣಿಗೆ ಏನ್ ಕಂಡೇ ಇಲ್ಲ ಲೇ ಲೆಕ್ಕ. ನಮ್ ಸುಳಪಳ್ಳಿ ಹೇಳ್ತೀನಿ, ನನ್ನ ಕಣ್ಣಿಗೆ ಏನ್ ಕಾಣವಲ್ಲಲ್ಲಿ.
ಬಾಯ್, ನಿನ್ ಕಣ್ ಕಾಣಿಸ್ತೀನಿ. ತೊಳ್ಕೊ, ಚಚ್ಚಾಗಿ ತೊಳ್ಕೊ.
ಏ, ಸ್ವಚ್ಛ ಐತ್ಲಾ?
ಚಚ್ಚಾಗಿ ತಡಿ, ಹಿಂಗ್ ಪಚ್ಚ ಅಂತ ಕಣ್ಣು ಬಿಡ್ತೀವಿ ನೋಡ. ತೊಳ್ಕೊ, ಕಾಣ್ತತ್ ನೀಗ ನೋಡು.
ನಿಚ್ಚಳದಾವಲಿ.
ಈಗ ನೋಡ್ ಬಾ, ತಡಿ, ನೋಡ್ ಬಾ, ಕಾಣ್ತತಿಲ್ಲ? ಕಾಣ್ತಿಲ್ಲ? ನಿನ್ನ ಕಣ್ಣು ಹಳವಾಗ್ಲಿ.
ಬಾ ಈ ಕಡೆ.
ನಾನೇನ್ ಹೇಳಿದ್ನಿ? ನಿನ್ನ ಕಣ್ ತಗೋ.
ಇಲ್ಲ, ಈಗ ನನಗ ಕಣ್ಣಿಗೆ ಕಾಣ್ತಾ ನಂದ ಅದ.
ಏಯ್, ನಾನ್ ನೋಡಿ ನೀವು ಕಂಡೇ ಇಲ್ಲ ಅಂದಿಲ್ಲ.
ನಾನು ನೋಡೇನಿಲ್ಲ. ಅಂದೆ.
ಕಂಡೇ ಇಲ್ಲ ಅಂದಿಲ್ಲ.
ನನ್ನ ಕಂಡತಿಲ್ಲ.
ನಾನ್ ಫಸ್ಟ್ ನೋಡೇನಿ.
ಇಲ್ಲ, ನನಗ್ ಬೇಕಾದ.
ನಿನ್ನ ಕಣ್ಣ ನೀರು ಗೊಜ್ಜದಾಗ ನಿನ್ನ ಕಂಡಾತಿ ನೋಡಿ ಕಿಸಬಾಯಿ.
ಬಾಯ್, ಹೋಲ್ ಬಿಡಲೇಪ್ಪ. ಉದ್ದ ಅಂತ ತೊಳ್ಬೇಕಾ, ಹಾಫ್ ತೊಳ್ಬೇಕು ಕೇಳ್ಬಿಡುನು.
ಹಂಗ ಮಾಡೋಣ. ಫಸ್ಟ್ ನಾ ಹೊಕ್ಕನಿ, ಕೇಳ್ಬೇಕು.
ನಂದು ಉದ್ದ ಅಂತ ತೊಳ. ಏ, ಒಮ್ಮಕ್ಳು ಹೋಗ ಮತ್ತೆ ಆಮೇಲೆ ಬರೋಣ ಅಂತ ಹೊಳ್ಳಿ. ಇಲ್ಲಿ ಮಠ ಅಂಗಡಿ ಮಠ ಹೋಗಿ ಬರೋನು. ಅಂಗಡಿಗೆ ಹೋಗಿ ಹೊಳ್ಳಿ ಬರೋನು.
ಪಡ್ಡ ತೊಡಿ.
ಯಾರ ಕಣ ಕಾಣಕತ್ತಾರ್ರಿ? ಇಬ್ರು ಅದಾರ, ಇಬ್ರು ಕಾಣ್ತಾರ ನೋಡಮ್ಮೆ.
ಅಗ.
ಏ.
ನಿನ್ ಮತ್ ನಿನ್ ಕಣ್ಣಾಗಿ ಇನ್ನು ನಾಡಿ ನೀರು ಉಗ್ಬೇಕು ಬಿಡ್ಪ ನೀನು.
ಇಬ್ರು ಅದಾರ.
ಈ ಹುಚ್ಚಿ.
ಏ, ಚೆನ್ನಾಗಿ ನೋಡಿ, ಒಳಗ್ ಕಾಣ್ತು.
ಒಂದೇ ಐತಿ ಲೇಲೆ. ನೀನು ದಿಕ್ಕಾಡಿ.
ಇಲ್ಲ, ಹೇಳೋದ್ ಕೇಳಿ. ಇಬ್ರು ಅದಾರ, ಹೊಳ್ಳಿ ಬರೋನು.
ಇವ್ರು ದಿಕ್ಕಾಡಿ.
ಹತ್ತು ಹುಡುಗರು ಹೇಳಿ ಬರೋನು. ಲೇಪ, ಡೇಂಜರ್ ಹುಡುಗರು.
ಸರಿ, ಬರ್ಬೇಡ.
ನಾನು
ನಿನಗ್ ಡೇಂಜರ್, ನನಗೇನ?
ಇಲ್ಲೇ ನಿಂತ್ರಪ್ಪ, ಯಾರ್ ನೀವು?
ಪ್ರಿಯ ವೀಕ್ಷಕರೇ, ಹೆಣ್ಣು ತನ್ನ ಜೀವನದಲ್ಲಿ ಬಣ್ಣ ಬಣ್ಣದ ಕನಸುಗಳನ್ನು ಕಟ್ಟಿಕೊಂಡಿರುತ್ತಾಳೆ. ಸಾಧ್ಯವಾದರೆ ಆ ಕನಸುಗಳಿಗೆ ಬಣ್ಣ ತುಂಬುವ ಪ್ರಯತ್ನ ಮಾಡಿ, ಕಪ್ಪು ಮಸಿ ಬಳಿಯುವ ಪ್ರಯತ್ನ ಮಾಡಬೇಡಿ. ಈ ವಿಡಿಯೋದಲ್ಲಿ ಏನಾದರೂ ತಪ್ಪಿದ್ದಲ್ಲಿ ನಮಗೆ ಕಮೆಂಟ್ ಮುಖಾಂತರ ತಿಳಿಸಿ, ನಾವು ತಿದ್ದಿಕೊಳ್ಳಲು ಪ್ರಯತ್ನ ಮಾಡುತ್ತೇವೆ. ಆದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದು ಮರೆಯಬೇಡಿ.